ಹಾಯ್, ನಮಸ್ತೆ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಮಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವತ್ತು Kannada Rajyotsava. ಹಾಗಾದ್ರೆ Kannada ನಾಡಿನ ಬಗ್ಗೆ, Kannada ಮಣ್ಣಿನ ಬಗ್ಗೆ ನಮ್ಗೆಷ್ಟು ಗೊತ್ತು? Kannada ನಾಡು ನುಡಿಯ ವಿಶೇಷತೆ ಏನು? ಈ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಪ್ರತಿ ವರ್ಷ November 1ನೇ ತಾರೀಕು Kannada Rajyotsavaವನ್ನ ಆಚರಣೆ ಮಾಡಲಾಗುತ್ತೆ. 1956ರ November 1ರಂದು ಮೈಸೂರು ರಾಜ್ಯವಾಗಿ ಒಗ್ಗಟ್ಟಾದ ಕನ್ನಡಿಗರ ದಿನ ಇದು. ಆಲೂರು ವೆಂಕಟರಾಯರು Kannada Rajyotsava ಅಂತ ಹೆಸರಿಟ್ರು. Kannada ಭಾಷೆ, ಸಂಸ್ಕೃತಿ, ಜನರ ಒಗ್ಗಟ್ಟು ಆಚರಣೆಯನ್ನ ಈ Kannada Rajyotsava ಬಿಂಬಿಸುತ್ತೆ. ಎಲ್ಲೆಡೆ Kannada ಧ್ವಜ, ಗೀತೆಗಳು, ನೃತ್ಯ ಎಲ್ಲವನ್ನ ಮಾಡಿ Kannada Rajyotsavaವನ್ನ ಆಚರಣೆ ಮಾಡ್ತಾರೆ. ಇನ್ನು Kannada ಮಣ್ಣಿನ ವಿಶೇಷತೆ ಅಂತ ಬಂದ್ರೆ Karnataka ಭೂಮಿ ವೈವಿಧ್ಯಮಯವಾಗಿದೆ. ಪಶ್ಚಿಮ ಘಾಟ್, ಮಲೆನಾಡು, ದಟ್ಟ ಅಡವಿ, ಕಾಫಿ ತೋಟ, ಬಯಲು ಸೀಮೆ, ಕಬ್ಬು, ಹತ್ತಿ, ಗದ್ದೆ, ರಾಗಿ, ತೆಂಗು, ಜೋಗ್ ಫಾಲ್ಸ್, ಹಂಪಿ, ಮೈಸೂರು ಅರಮನೆ, ಕೂರ್ಗು, ಅಬ್ಬಾ ಒಂದ ಎರಡ ಎಲ್ಲವೂ ವಿಶೇಷವಾಗಿದೆ. ಮಳೆಯಿಂದ ಹಿಡಿದು ಬಿಸಿಲು ತನಕ ಎಲ್ಲ ಋತುಗಳು ವೈವಿಧ್ಯಮಯವಾಗಿರುತ್ತೆ. ಇನ್ನು ಕನ್ನಡಿಗರ ಮನಸ್ಸು ತುಂಬಾ ದೊಡ್ಡದು. ಅತಿಥಿ ದೇವೋಭವ ಅನ್ನೋದೇ ಇವರ ನೀತಿಪಾಠ. ಇನ್ನು ಇದಿಷ್ಟೇ ಅಲ್ಲ, ನಮ್ಮ Karnataka ದಲ್ಲೇನೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಇದ್ದಾರೆ. Kuvempu, Da Ra Bendre, Shivarama Karanth, Masti Venkatesh Iyengar, V Kru Gokak, U R Ananthamurthy, Girish Karnad, Chandrashekhar Kambar, ಹೀಗೆ ಹಲವು ಪುರಸ್ಕೃತರು, ಹೀಗೆ ಹಲವು ಸಾಹಿತಿಗಳು ನಮ್ಮ Kannada ನಾಡಿನಲ್ಲಿ ಹುಟ್ಟು ಬೆಳೆದಿದ್ದಾರೆ. ಇನ್ನು ನಮ್ಮ Kannada ನಾಡಿನ ಸ್ವತಂತ್ರ ಹೋರಾಟಗಾರರು ಅಂತ ಬಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ, ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಮೊದಲ ಮಹಿಳೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣ, ಆಲೂರು ವೆಂಕಟರಾಯ, ಗಂಗಾಧರ ದೇಶಪಾಂಡೆ, ಹೀಗೆ ಹಲವು ಹೋರಾಟಗಾರರು ಸಹ ನಮ್ಮ Kannada ನಾಡಿನಿಂದಲೇ ಬಂದವರು. ಇನ್ನು ನಮ್ಮ Karnataka ದಲ್ಲಿ ಬೆಳೆಯುವಂತಹ ಬೆಳೆ ಕಾಫಿ, ರಾಗಿ, ಅಕ್ಕಿ, ಗೋಧಿ, ಜೋಳ, ಕಬ್ಬು, ಹತ್ತಿ, ತೆಂಗು, ಅಡಿಕೆ, ಹೂವುಗಳು. ಯಪ್ಪ, ನಮ್ಮ Karnataka ದಲ್ಲಿ ಅತಿ ಹೆಚ್ಚಾಗಿ ಬೆಳೆಗಳನ್ನು ಬೆಳೆದು ವೈವಿಧ್ಯಮಯ ಬೆಳೆಗಳನ್ನು ಬೆಳಿತೀವಿ. ಇನ್ನು Kannada ನಾಡಿನಲ್ಲಿ ಹುಟ್ಟಿ ದೇಶ ವಿಶ್ವಕ್ಕೆ ಕೊಡುಗೆ ನೀಡಿದಂತಹ ಮಹನೀಯರು ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ, ಅಣೆಕಟ್ಟು ಕಟ್ಟಿದಂತಹ ಇಂಜಿನಿಯರ್ ಡಾಕ್ಟರ್ ರಾಜ್ಕುಮಾರ್, ಪುರಂದರದಾಸ, ಬಸವಣ್ಣ, ರಾಷ್ಟ್ರಕವಿ ಕುವೆಂಪು, ಭಗವಾನ್ ಬುದ್ಧ, CNR Rao, ಒಬ್ರ ಇಬ್ರ. ಇನ್ನು ನಟರು ಅಂತ ಬಂದ್ರೆ ಡಾಕ್ಟರ್ ರಾಜ್ಕುಮಾರ್, ಅಂಬರೀಶ್, ವಿಷ್ಣುವರ್ಧನ್, ಪುನೀತ್ ರಾಜ್ಕುಮಾರ್. ಈ ಅಷ್ಟೇ ಯಾಕೆ, ನಮ್ಮ ತಮಿಳುನಾಡಿನ ರಜನಿಕಾಂತ್ ಕೂಡ Karnataka ದಲ್ಲಿಯೇ ಹುಟ್ಟಿದವರು. ಇನ್ನು ಕ್ರಿಕೆಟಿಗರು ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ಜಾವಗಲ್ ಶ್ರೀನಾಥ್, KL Rahul, Mayank Agarwal, Robin Uthappa. ಹೀಗೆ ನಮ್ಮ Kannada ನಾಡು ತುಂಬಾ ಸಮೃದ್ಧವಾಗಿದೆ. ಇವತ್ತು ಇದೇ Kannada Rajyotsava. ಹಾಗಾಗಿ ಇನ್ಮುಂದೆ ಎಲ್ಲರೂ Kannada ದಲ್ಲಿ ಮಾತನಾಡಿ, Kannada ಧ್ವಜ ಹಾರಿಸಿ, ಜೈ Karnataka ಮಾತೆ ಅಂತ ಹೇಳುವಂತಹ ಸಮಯ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.